ಬಳ್ಳಾರಿ ಜಿಲ್ಲಾ ಪ್ರಗತಿಪರ ಮತ್ತು ದಲಿತಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ಪ್ರತಿಭಟನೆ. ಎಸ್ ವೀಕ್ಷಕರು, ಇಂದು ಬಳ್ಳಾರಿ ಜಿಲ್ಲಾ ಪ್ರಗತಿಪರ ಮತ್ತು ದಲಿತಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಮುಂಭಾಗದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿ BR ಗವಾಯಿಗಳ ಮೇಲೆ ಶೂ ಎಸೆಯಲು ಯತ್ನಿಸಿದ ಸಂವಿಧಾನ ವಿರೋಧಿ ಸನಾತನ ವಕೀಲನ ಕೃತ್ಯವನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರತಿಭಟನೆಯ ರೂವಾರಿಗಳು ಮತ್ತು ಮಾದಿಗ ಸಮುದಾಯದ ಹಿರಿಯ ರಾಜ್ಯ ಮುಖಂಡರಾದ ಮುಂಡ್ರಿಗಿ ನಾಗರಾಜರವರು ಸೇರಿದಂತೆ ಹಲವಾರು ಮುಖಂಡರು ಮಾತನಾಡಿ, ಅಸಂವಿಧಾನಿಕ ಕೃತ್ಯವನ್ನು ಎಸಗಿರುವ ಸನಾತನಿ ವಕೀಲನನ್ನು ಕೂಡಲೇ ಬಂಧಿಸಿ ದೇಶದ್ರೋಹದ ಪ್ರಕರಣ ದಾಖಲಿಸಿ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮುಂಡ್ರಿಗಿ ನಾಗರಾಜ್, ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ಮುಖಂಡರಾದ ಕಲ್ಲಕಂಬು ಪಂಪಾಪತಿ, ಹುಮಾಯೂನ್ ಖಾನ್, ರಾಮಪ್ರಸಾದ್, ಶ್ರೀರಾಮರಾಜು, ಶ್ರೀನಿವಾಸ್ ಭಂಡಾರಿ, DSS Gangadhara, Ningappa Aihole, Hushenappa, Agri Govinda, Abdul Ayaz, Ganekal Mabusab, Rafi, L Maranna, Yarakulaswamy, VK Basappa, Nagabhushanagowda, Veeranagouda, Siddanagouda, BM Patil, Umesh Gowda, Uppar Yeruswamy, Katteswamy ಮತ್ತು ವಿವಿಧ ಮುಖಂಡರುಗಳಾದ ಚೌಧರಿ ಶ್ರೀನಿವಾಸ್, ಕುರಿಯಟ್ಟಿರಾಜು, ದುರ್ಗಪ್ಪ ತಳವಾರ್, ಕೊಡ್ಲೆ ಮಲ್ಲಿಕಾರ್ಜುನ್, ಸಂಗಲ್ಕಲ್ ವಿಜಯಕುಮಾರ್, ರಾಮಕೃಷ್ಣ ಹೆಗಡೆ, ಹನುಮಂತರೆಡ್ಡಿ, ಎಂ ಶಿವಲಿಂಗಪ್ಪ, ಬಸವರಾಜ್ ಬ್ರೂಸ್ಲಿ, ಗಣೇಶ್ ಹೆಗಡೆ ಮತ್ತು ಹಲವೇಲು ಸುರೇಶ್ ವೀರವರು ಸೇರಿದಂತೆ ನೂರಾರು ಮುಖಂಡರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಬಳ್ಳಾರಿ ಜಿಲ್ಲಾ ವರದಿಗಾರರು ಧನರಾಜ್ ಟಿ ಕುರಿಯರ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಈ ಒಂದು ಕೃತ್ಯ ನಡೀತು ಅವತ್ತೇನು ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ಮನುತತ್ವದ ಮನುವಾದಿಯ ವಕೀಲ ನಮ್ಮ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಏನಿದೆ, ಆ ಸರ್ವೋಚ್ಚ ನ್ಯಾಯಾಲಯದ ಪೀಠಕ್ಕೆ ಏನು ಶೂ ಎಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾನು ಅಲ್ಲಿ ಮಾನ್ಯ BR ಗವಾಯರ್ ಅಂತೇಳಿ ನಾನು ತಗೊಳ್ಳೋದಿಲ್ಲ. ಯಾಕಂದ್ರೆ ಆ ಪೀಠಕ್ಕೆ ನಾನು ಭಾಳ ಇಂಪಾರ್ಟೆನ್ಸ್ ಕೊಡ್ತೀನಿ. ಆ ಪೀಠಕ್ಕೆ ನಾನು ಭಾಳ ಇಂಪಾರ್ಟೆನ್ಸ್ ಕೊಡ್ತೀನಿ, ನಾನಾಗಲಿ ದೇಶದ ಎಲ್ಲ ಜನತೆ. ಆ ಕಾರಣಕ್ಕೋಸ್ಕರ ಆ ಪೀಠಕ್ಕೆ ದೊಡ್ಡ ಅವಮಾನ ಆಗಿದೆ. ಈ ಪೀಠಕ್ಕೆ ಅವಮಾನ ಆಗಿದ್ರ ಅರ್ಥ ಏನಂತಂದ್ರೆ, ಈ ದೇಶದ 143 ಕೋಟಿ ಜನ ಏನು ನಂಬಿಕೆ ಇಟ್ಕೊಂಡಿದ್ದಾರೆ ಸಂವಿಧಾನದ ಮೇಲೆ ಮತ್ತು ನ್ಯಾಯಾಂಗದ ಮೇಲೆ, ಅದಕ್ಕೆ ಅವಮಾನ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸರ್, ಶೂ ಎಸೆದ ಕಂಡು ಕೆಲವರು ಸಂಭ್ರಮ ಮಾಡ್ತಿದ್ದಾರೆ ಸರ್. ಶೂ ಎಸೆದ್ ಕಂಡು.
ಹೇಳ್ತೀನಿ.
ಯಾಕೆ ಸಂಭ್ರಮ ಮಾಡ್ತಾ ಇದಾರೆ ಅಂತಂದ್ರೆ ಅವರಿಗೆ ವಿಕೃತ ಮನಸ್ಸುಗಳಿದಾವೆ, ಆಮೇಲೆ ಮನುವಾದಿ ಮನಸ್ತತ್ವಗಳಿದ್ದಾವೆ. ಯಾಕಂತಂದ್ರೆ ಸಂವಿಧಾನದ ಮೇಲೆ ಯಾರಿಗೆ ನಂಬಿಕೆ ಇಲ್ಲ, ಯಾರಿಗೆ ಸುಪ್ರೀಂ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ, ಅವ್ರು ಆ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಈ ದೇಶದಲ್ಲಿ ಇರಕ್ ನಾಲಾಯಕ್ ಅಂತ ನಾನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಯಾರು ಸಂಭ್ರಮಿಸ್ತಾ ಇದ್ದಾರೋ ಅವರು ನೀವು ದೇಶದ್ರೋಹಿಗಳಾಗಿ ಪರಿಗಣಿಸ್ಬೇಕಾಗುತ್ತೆ. ಯಾಕಂತಂದ್ರೆ ಈ ಕೃತ್ಯವನ್ನು ಎಲ್ಲರೂ ಸಮಾನವಾಗಿ ಖಂಡಿಸೋಣ. ಯಾಕಂದ್ರೆ ಅದು ಗವಾಯಿ ಇರ್ಬೋದು, ಇನ್ನೊಬ್ರು ಯಾರು ಇರ್ಬೋದು ಆ ಪೀಠದಲ್ಲಿ, ಅದನ್ನು ನಾವು ಖಂಡನೆ ಮಾಡಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾವು ಇವತ್ತೊಂದು ದೊಡ್ಡ ಬೃಹತ್ ಪ್ರತಿಭಟನೆ ಇಟ್ಕೊಂಡಿದೀವಿ, ಧರಣಿ ಮಾಡಿದೀವಿ. ಎಲ್ಲ ಸಮಾಜದ ಎಲ್ಲ ನಾಯಕರು ಇದಕ್ಕೆ ಭಾಗವಹಿಸಿದ್ದಾರೆ. ನಾನು ನಿಜವಾಗಲೂ ಹೆಮ್ಮೆ ಪಡ್ತಾ ಇದ್ದೀನಿ, ಸಂತೋಷ ಆಗ್ತಾ ಇದೆ.
ಈ ಸಾಮಾಜಿಕ ಜಾಲತಾಣದಲ್ಲಿ ಇದರ ಬಗ್ಗೆ ಮನುವಾದಿಗಳು ತುಂಬಾ ಹರ್ಷ ವ್ಯಕ್ತಪಡಿಸ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಸಾಮಾಜಿಕ ತಾಣದ
ಸರ್, ಈಗ ಅಲ್ಲಿ ಏನಾಗಿದೆ ಅಂತಂದ್ರೆ ಕೆಲವು ಮಾಧ್ಯಮಗಳಲ್ಲಿ ನಾನು ನೋಡ್ದಂಗೆ ಅವತ್ತೇನು ಘಟನೆ ಆಯಿತು, ಘಟನೆ ಹಿನ್ನೆಲೆ ಮುನ್ನೆಲೆ ಯಾವುದು ತಗೊಂಡಿಲ್ಲ. ಓನ್ಲಿ ಘಟನೆ ಆಗಿದ್ದಾಗೆ ಅವ್ರೇನು ವರ್ಡಿಕ್ಟ್ ಮಾಡಿದ್ರು, ಗವಾಯಿ ಅವ್ರೇನು ವರ್ಡಿಕ್ಟ್ ಮಾಡಿದ್ರು ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳು, ಅದನ್ನು ಮಾತ್ರ ತಗೊಂಡಿದ್ದಾರೆ ಕ್ಲಿಪ್ಪಿಂಗ್. ಆದರೆ ಅದ್ರ ಹಿಂದ್ಗಡೆ ಆಗಿರ್ತಕ್ಕಂಥ ಸಂಭಾಷಣೆ ಇದೆಯಲ್ಲ, ಅದನ್ನ ಯಥಾವತ್ತಾಗಿ ಹೊರಗಡೆ ತರಬೇಕು. ಏನ್ ನಡೀತು ಅನ್ನೋದ್ರ ಬಗ್ಗೆ ಜನರಿಗೆ ಗೊತ್ತಾಗಬೇಕು. ಏನಿಲ್ಲ, ಅದು ಒಂದು ಖಜುರಾಹೋ ಒಂದು ಪ್ರದೇಶದ, ಅಂದ್ರೆ ಮಧ್ಯಪ್ರದೇಶದ ಒಂದು ಟೆಂಪಲ್ ಬಗ್ಗೆ ಅಲ್ಲಿ ಒಂದು PIL ಹಾಕಿದ್ರು. ಆ PIL ವಿಚಾರಣೆ ನಡಿಬೇಕಾದ್ರೆ ರಾಕೇಶ್ ಕಿಶೋರ್ ಮತ್ತು ಅನಿಲ್ ಕುಮಾರ್ ಅಂತಕ್ಕಂಥವ್ರು ಇಬ್ಬರು ನ್ಯಾಯವಾದಿಗಳು ಅದ್ರ ಪರವಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಆದ್ರೆ ಗವಾಯಿ ಅವ್ರು ಹೇಳ್ತಾರೆ, ಮಾನ್ಯ ಮುಖ್ಯ ನ್ಯಾಯಾಧೀಶರು, ಇದು ನಮ್ಮ ಪರಿವಿಧಿಗೆ ಬರೋದಿಲ್ಲ, ಇದು ಭಾರತ ಪುರಾತತ್ವ ಇಲಾಖೆಯ ಪರಿವಿಧಿಗೆ ಬರುತ್ತಂದ್ರೆ ASI, archaeological survey of ಇಂಡಿಯಾದ ಪರಿವಿಧಿಗೆ ಬರೋದ್ರಿಂದ ಈ ಒಂದು ಸಬ್ಜೆಕ್ಟು ಅವರಿಗೆ ನೀವು ಮಾತಾಡಬೇಕು, ಇದನ್ನ ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ಒಂದು PIL ಬಹಳ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಮಹತ್ವ ಪಡೆದಿರ್ತಕ್ಕಂಥದ್ದು. ಈ PILಗಳು ಬಹಳ ಇದಾವೆ, ಅದನ್ನ ನಾನು ಪರಿಷ್ಕರಣೆ ಮಾಡಬೇಕು. ದಯಮಾಡಿ ಇದನ್ನ ಹಿಂಪಡೀರಿ, ಹಿಂಪಡೆದ್ಬಿಟ್ಟು ಅಲ್ಲಿ ಅಪೀಲ್ ಮಾಡ್ಕೊಳ್ರಿ, ಅಲ್ಲಿ ನಂತರ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತಕ್ಕಂಥ ಮಾತನ್ನು ಹೇಳ್ತಾರೆ. ಅವಾಗ ಅವ್ರು ಒತ್ತಾಯಪೂರ್ವಕವಾಗಿಲ್ಲ, ನೀವು ಮಾಡಲೇಬೇಕು, ಯಾಕೆ ಮಾಡೋದಿಲ್ಲ ಅಂತೇಳಿ ಸ್ವಲ್ಪ ಜೋರಾಗಿ ಮಾತಾಡಿದಕ್ಕೋಸ್ಕರ ನನ್ನ ಪರವೀದಿಗೆ ಬರೋದಿಲ್ಲ, ನೀವು ಅಂಥದ್ದು ಅಂತ ಏನಾದರೂ ಮಾಡಿದರೆ ತಾವು ದೇವ್ರನ್ನೇ ತಾವು ಬೇಡ್ಕೊಳ್ಬೋದು, ಇದ್ರ ಬಗ್ಗೆ ಪ್ರಾರ್ಥನೆ ಮಾಡಿದರೆ ಒಳ್ಳೇದು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಅವ್ರು ಕೊಟ್ಟರು. ಇದನ್ನೇ ಈ ದೇವ್ರನ್ನ ನೀವು ಪ್ರಾರ್ಥನೆ ಮಾಡ್ಬೋದು ಅಂತಕ್ಕಂಥದ್ದನ್ನು ಮಾತ್ರ ಹಾಕಿ ಹಿಂದೆ ಮತ್ತು ಅದರ ನಂತರ ಆಗಿರ್ತಕ್ಕಂಥದ್ದನ್ನ ಬಿಟ್ಬಿಟ್ರು. ಅದರ ನಂತರ ಅವ್ರು ಹೇಳ್ತಾರೆ, ಇಮಿಡಿಯೇಟ್ ಆಗಿ ಶೂ ತಗೊಂಡು ಎಸ್ತಕ್ಕಂಥ ಪ್ರಕರಣ ಆಗಿದ ತಕ್ಷಣ ಅವ್ರು ವಿಚಲಿತರಾಗೋದಿಲ್ಲ, ಮುಂದಿನ PILಗೆ ಹೋಗ್ತಾರೆ. ಅವಾಗ ಅಲ್ಲಿರ್ತಕ್ಕಂಥ ವಕೀಲರು ಪ್ರಶ್ನೆ ಮಾಡ್ತಾರೆ, ಅವ್ರ ಮೇಲೆ ಅಟ್ಯಾಕ್ ಮಾಡಿ ಪೊಲೀಸ್ನರೆಲ್ಲ ಹಿಡ್ಕೊಂಡಾಗ ವಕೀಲರಿಗೆ ಅವ್ರು ಹೇಳ್ತಾರೆ, ನಾನು ಇಂಥ ಯಾವುದೇ ಕೃತ್ಯಗಳಿಂದ ವಿಚಲಿತರಾಗೋದಿಲ್ಲ, ಯಾಕಂದ್ರೆ ಈ ದೇಶದಲ್ಲಿ ಇದು ನಾನು ಹಾಗೆ ಈಗಾಗಲೇ ನಾನು ಅನ್ಕೊಂಡಿದ್ದೀನಿ, ಇದು ನಡೀತಂತ ಅನ್ಕೊಂಡಿದ್ದೀನಿ, ನಡೆದಿದೆ. ಆ ಕಾರಣಕ್ಕೋಸ್ಕರ ನನಗೇನು ಇದರಿಂದ ಯಾವುದೇ ತೊಂದರೆ ಆಗೋದಿಲ್ಲ, ನಾನು ಕಲಾಪವನ್ನು ನಡೆಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅವ್ರನ್ನೇನು ಬಂಧಿಸಿದ್ರು ಇಮಿಡಿಯೇಟ್ ಅವ್ರನ್ನ ಬಿಡುಗಡೆ ಮಾಡಿಬಿಡಿ, ಬಿಡುಗಡೆ ಮಾಡಿಬಿಡಿ, ಬಂಧಿಸಬೇಡ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕಲ್ಲ ಮನುವಾದಿಗಳು. ನೀವು ಯಾರು ಸಂಭ್ರಮಿಸ್ತಾ ಇದ್ರಲ್ಲ, ಹಿಂದಿಂದು ಮತ್ತು ಮುಂದಿಂದು ಎರಡು ಎರಡು ಗೊತ್ತಾಗಬೇಕಲ್ಲ ನಿಮಗೆ. ಗವಾಯಿ ಅವರು ನಾವು ಬಂಧಿಸಿ ಅಂತ ಹೇಳಿದಾರ, ಅವ್ರ ಬಗ್ಗೆ ಏನಾದ್ರು ಕೆಟ್ಟದ್ದು ಮಾತಾಡಿದಾರ? ಅದಕ್ಕೆ ನಾನು ಹೇಳ್ತೀನಿ, ಇದು ಕೇವಲ ಗವಾಯಿಯವರಿಗೆ ಆಗಿರ್ತಕ್ಕಂಥ ಕೃತ್ಯ ಅಲ್ಲ, ನಮ್ಮ ಸಂವಿಧಾನ ಪೀಠಕ್ಕೆ. ಯಾಕಂದ್ರೆ ಈ ದೇಶದಲ್ಲಿ ಮೂರು ಅಂಗಗಳು ನಾವು ಒಪ್ಕೊಂಡಿದ್ದೀವಿ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಅದರ ನಂತರ ನಾವು ಪತ್ರಿಕಾ ರಂಗವನ್ನು ಒಂದು ಅಂಗವಾಗಿ 4 ಪಿಲ್ಲರ್ ಅಂತೇಳಿ ದೇಶದಲ್ಲಿ ಏನು ಹೇಳ್ತಾ ಇದ್ದೀವಿ. ಈ ದೇಶದಲ್ಲಿ ಮೂರೇನಿದೆ, ಅದರಲ್ಲಿ ವಿಶೇಷವಾಗಿ ಶಾಸಕಾಂಗ, ಕಾರ್ಯಾಂಗ ಮಾಡತಕ್ಕಂಥ ಕೆಲಸಗಳನ್ನು ಅದು ಸರಿಯೋ ತಪ್ಪಂತಕ್ಕಂಥ ಹೇಳ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಇರ್ತಕ್ಕಂಥದ್ದು ನ್ಯಾಯಾಂಗಕ್ಕೆ. ಆ ನ್ಯಾಯಾಂಗ ಅದು ವಿಶೇಷವಾಗಿ ಸುಪ್ರೀಂ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯ. ಈ ಸರ್ವೋಚ್ಚ ನ್ಯಾಯಾಲಯದ ಒಂದು ಪೀಠಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು ಇದು ಹೇಯ ಕೃತ್ಯ, ಖಂಡನೀಯ. ನಾವೆಲ್ಲರೂ ಖಂಡಿಸಬೇಕಾಗಿದೆ. ದೇಶದಲ್ಲಿರ್ತಕ್ಕಂಥ 130 ಕೋಟಿ ಜನರು ಯಾರು ಸಂಭ್ರಮಿಸ್ತಾ ಇದ್ರು, ದಯಮಾಡಿ ವಾಪಸ್ ಬನ್ನಿ, ವಿಚಾರ ಮಾಡಿ, ನೀವು ಇದನ್ನು ಖಂಡನೆ ಮಾಡ್ಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.